ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಇವತ್ತು ನಾನು ನಮ್ಮ ಊರಿನ ಕಳಸದ ಊರಿನಲ್ಲಿರುವಂತಹ ಒಂದು ಹೋಟೆಲ್ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಿದ್ದೇನೆ. ಇದೇ ನಮ್ಮ ಕಳಸ ಮುಖ್ಯ ರಸ್ತೆಯಲ್ಲಿ ಸಿಗುವಂತಹ ಉದಯಚಂದ್ರ ಹೋಟೆಲ್. ಇದು ಹಲವಾರು ವರ್ಷಗಳಿಂದ ಈ ಹೋಟೆಲ್ ಕಳಸದ ಮುಖ್ಯ ರಸ್ತೆಯಲ್ಲಿ ಹೆಸರುವಾಸಿಯಾಗಿತ್ತು. ಈ ಹೋಟೆಲ್ ನಲ್ಲಿ ನಾನು ಕೂಡ ಕೆಲಸ ಮಾಡಿದೀನಿ, ನಮ್ಮ ತಂದೆ ಕೂಡ ಕೆಲಸ ಮಾಡಿದ್ದಾರೆ. ನಾನು ಕೆಲಸ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಆ ಸ್ಕೂಲ್ಗಳಿಗೆಲ್ಲ ರಜೆ ಸಿಗೋ ಟೈಮಲ್ಲೆಲ್ಲ ನಮ್ಮ ತಂದೆ ಜೊತೆ ನಾನು ಈ ಹೋಟೆಲ್ಗೆ ಬರ್ತಾ ಇದ್ದೆ. ಈ ಸಂದರ್ಭದಲ್ಲಿ ಈ ಹೋಟೆಲ್ ಮಾಲೀಕರು ನಮ್ಮ ತಂದೆ ನಮ್ಮನ್ನು ಅಂದ್ರೆ ಬೇರೆ ಎಲ್ಲರಿಗೂ ಅಷ್ಟೇ, ಯಾರಿಗೂ ದಬ್ಬಾಳಿಕೆ ತರ ಮಾತಾಡೋದಿಲ್ಲ, ಕೆಲಸದವರು ತರನು ತಿಳ್ಕೊಳ್ಳಲ್ಲ. ಎಲ್ಲರೂ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತಾನೆ ಅವರು ಕೂಡ ಮಾಡ್ತಾ ಇರ್ತಾರೆ. ಇಂಥ ಒಂದು ಮೃದು ಮನಸ್ಸಿನ ಮಾಲೀಕರು ಇವರು. ಉದಯಚಂದ್ರ ಅಂತ ಹೇಳಿದ್ರೆ ಎಲ್ಲೆಲ್ಲಿಂದ ಕೂಡ ಈ ಹೋಟೆಲ್ಗೆ ಬರ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಊಟಕ್ಕೆ ಕಾದು ಕೂತು ಊಟ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಕೂಡ ಒಂದು ಕಾಲದಲ್ಲಿತ್ತು, ಈಗಲೂ ಇದೆ. ಈ ಹೋಟೆಲ್ನಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಹೋಟೆಲ್ಗೆ ಬಂದಾಗ ಹೊಟ್ಟೆ ತುಂಬಾ ಊಟ ತಿಂದು ದುಡ್ಡಿಲ್ಲ ಅಂತ ಹೇಳಿದ್ರು ಆಯ್ತು ಬಿಡಿ ಇನ್ನೊಮ್ಮೆ ಬಂದಾಗ ಕೊಡಿ ಅಂತ ಹೇಳುವ ಮನಸ್ಸು ಇವ್ರದ್ದು. ಹಾಗೇನೆ ಈ ಹೋಟೆಲ್ ಈಗ ತೆರವುಗೊಳಿಸ್ತಾ ಇದ್ದಾರೆ. ಆದ್ದರಿಂದ ಈ ಹೋಟೆಲ್ ಅನ್ನು ನೂತನವಾಗಿ ನಿರ್ಮಾಣ ಮಾಡುತ್ತಿರುವ Kudremukha H P petrol bunk ಮುಂಭಾಗದಲ್ಲಿ ನಿರ್ಮಾಣವಾಗಿದೆ. ಇಂದು ಕೂಡ ಅದು ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗ್ತಾ ಇದೆ. ಅದು ನಮ್ಮ ಗಿರಿಜಾ ಶಂಕರ್ ಜೋಶಿ ಅವರು ಕೂಡ ಓಪನಿಂಗ್ ಮಾಡಿದ್ದಾರೆ. ತುಂಬಾ ಖುಷಿ ಪಟ್ರು ಈ ಹೋಟೆಲ್ ಅನ್ನು ನೋಡ್ಕೊಂಡು. ಬನ್ನಿ, ಈ ನೂತನವಾದ ಹೋಟೆಲ್ ಬಗ್ಗೆ ನಾನು ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ನೋಡೋಣ ಯಾವ ತರ ಇದೆ ಈ ಹೋಟೆಲ್, ಹೊಸದಾಗಿ ಮಾಡಿದ್ದಾರೆ. ನಮಗೂ ಒಂದು ಕುತೂಹಲ ಇದೆ, ಬನ್ನಿ ಹೋಗೋಣ. ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ವಿಶೇಷ ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಇದು ನಮ್ಮ ಕಳಸ ತಾಲೂಕಿನ ಕಳಸದ ತುಂಬ ವರ್ಷಗಳಿಂದ ಉದಯಚಂದ್ರ ಹೋಟೆಲ್ ಅಂತ ಹೇಳಿದರೆ ಭಾರಿ ಫೇಮಸ್ಸು. ಆ ಹೋಟೆಲ್ ಬಗ್ಗೆ ನಿಮಗೆ ತುಂಬ ವಿವರಣೆ ಕೊಡ್ತೀನಿ ನಾನು, ಬನ್ನಿ ನೋಡೋಣ. ಮುಖ್ಯ ರಸ್ತೆಯಲ್ಲಿ, ಕಳಶೇಶ್ವರ ಮುಖ್ಯ ರಸ್ತೆಯಲ್ಲಿ ಇರುವಂಥ ಉದಯಚಂದ್ರ ಹೋಟೆಲು ಈಗ ಅಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಅದು ಈಗ ನಮ್ಮ ಕಳಸದ ಕುದುರೆಮುಖ ರಸ್ತೆಯಲ್ಲಿರುವಂತಹ petrol bunk, H P petrol bunk ಮುಂಭಾಗದಲ್ಲಿ ಹೊಸದಾಗಿ ಉದ್ಘಾಟನೆಗೆ ಎಲ್ಲ ಕ್ಷಣಗಣನೆ ನಡೀತಾ ಇದೆ. ಈಗ ನೋಡ್ಬೋದು ನೀವು ಉದಯಚಂದ್ರ ಹೋಟೆಲ್ ಯಾವ ಥರ ಇದೆ ಅಂತೇಳಿ. ಈಗ ಹೊಸದಾಗಿ ಇಲ್ಲಿ ಹೋಟೆಲನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ನಾವು ಆ ಹೋಟೆಲ್ ಬಗ್ಗೆ ನಿಮಗೆ ವಿವರಣೆ ಹೇಳ್ತೀನಿ, ಯಾವ ಥರ ಇತ್ತು ಮೊದಲು, ಈಗ ಯಾವ ಹಂತದಲ್ಲಿದೆ, ಈಗ ಇದಕ್ಕೆ ಓಪನಿಂಗ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಇವತ್ತು. ಉದಯಚಂದ್ರ ಹೋಟೆಲ್ ಅಂತ ಹೇಳಿದರೆ ನಮ್ಮ ಕಳಸ ತಾಲೂಕಿನಲ್ಲಿ ಉತ್ತಮ ಹೋಟೆಲ್ ಅಂತಲೇ ಪ್ರಸಿ ಒಂದು ಹೆಸರುವಾಸಿ ಆಗಿತ್ತು. ಈ ಹೋಟೆಲಲ್ಲಿ ನಾವು ಕೂಡ ಕೆಲಸ ಮಾಡಿದ್ದೀವಿ, ನಮ್ಮ ತಂದೆ ಕೂಡ ಕೆಲಸ ಮಾಡ್ಕೊಂಡಿದ್ದಾರೆ. ಅಂದರೆ ಕೆಲವು ವರ್ಷಗಳಿಂದ ನಮ್ಮ ತಂದೆನೂ ಕೂಡ ಇದ್ದರು. ತಂದೆ ಇರೋ ಟೈಮಲ್ಲಿ ನಾವು ಆವಾಗ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ತಾ ಇರೋತ್ತಿಗೆ ಕಳಸೇಶ್ವರ ಮುಖ್ಯ ರಸ್ತೆಯಲ್ಲಿ ಉದಯಚಂದ್ರ ಅಂತ ಹೇಳಿದರೆ ಅದು ಈಗಲೂ ಎಲ್ಲರಿಗೂ ನೆನ್ ನೆನಪಾಗೋದೇ ಹಳೆ ಹೋಟೆಲು ಕಳಸದಲ್ಲಿ ಇದ್ದಿದ್ದೇ ಅದೊಂದು. ಈಗ ಅದು ಹೊಸ ಥರ ಮಾಡ್ಕೊಂಡು ಬಂದ ಅವರು ಇದು. ಹಾಗಾಗಿ ಈಗ ನೋಡಿ ಮುಂಭಾಗದಲ್ಲಿ ಯಾವ ಥರ ಬೋರ್ಡ್ ಮಾಡ್ಕೊಂಡಿದ್ದಾರೆ ಅಂತೇಳಿ ನೋಡಿ. ಕ್ಷಣವೇ ಹೋಟೆಲ್ ಮುಮ್ ಒಳಗಡೆ ಹೋಗುವ ಯಾವ ಥರ ಇದೆ ಅಂತೇಳಿ. ಅಂದ್ರ ಬೋರ್ಡ್ ಕೂಡ ಇಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಈ ಬಲೂನ್ ಡೆಕೋರೇಷನ್ ಕೂಡ ಮಾಡ್ತಾ ಇದ್ದಾರೆ. ನೋಡುವ ಹೋಗುವ ಒಳಗಡೆ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತ. ಈ ಟೇಬಲ್ಗಳಲ್ಲಿ ಕೂಡ ಸುಂದರ ಚೆನ್ನಾಗಿದೆ, ಯಾವ ಥರ ಡಿಸೈನ್ ಮಾಡ್ತಾ ಇದ್ದಾರೆ ಅಂತ. ಮೇಲ್ಭಾಗದಲ್ಲೂ ಅಷ್ಟೇ, ಒಂದು ಭಾಗದಲ್ಲಿ ಸ್ಟಿಕ್ಕರ್ ಕೂಡ ಅಂಟಿಸ್ತಾ ಇದ್ದಾರೆ. ಇದು ಕ್ಯಾಶ್ ಕೌಂಟ್ರು ಹೇಗಿದೆ ಅಂತ. ಇಲ್ಲಿ ವಾಶ್ರೂಮ್ಗೆ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ನೋಡ್ಬೋದು ಸಪ್ರೇಟಾಗಿ. ಇಲ್ಲಿ ಮಾಡಿಟ್ಟಂತಹ ತಿಂಡಿಗಳು ಮತ್ತು ಫಿಶ್ ಫ್ರೈ ಅದನ್ನೆಲ್ಲ ಈ ಬಾಕ್ಸ್ ಒಳಗಡೆ ಇಟ್ಟಿರ್ತಾರೆ. ಹೊಸ ಹೋಟೆಲನ್ನು ಮಾಡ್ಕೊಂಡಿದ್ದಾರೆ ಈ ಹೊಸ ಸ್ಟೈಲಲ್ಲಿ. ಅಂದರೆ ಈ ಥರದ್ದು ಒಂದು ಎಲ್ಲೂ ಮಾಡ್ಕೊಂಡಿಲ್ಲ. ಇದು ಆಗಿರೋದಂದರೆ ಇದೊಂದು ಮಾತ್ರ. ಗ್ಯಾಸಲ್ಲಿ ಯಾವ ಥರ ಎಲ್ಲ ಮಾಡ್ಕೊಂಡಿದ್ದಾರೆ ಅಂತೇಳಿ. ಇದು ಬಿರಿಯಾನಿ ಇದೆಲ್ಲ ಮಾಡೋ ಟೈಮಲ್ಲೆಲ್ಲ ನೋಡಿ ಈ ಥರದ್ದೊಂದು ಸ್ಟವ್ ಕೂಡ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ.
ಅಲ್ಲೂ ಕೂಡ ಟೀ ಕಾಫಿ ಮಾಡಲಿಕ್ಕೆ ಕೂಡ ಒಂದು ಗ್ಯಾಸಿಂದು ಮಾಡ್ಕೊಂಡಿದ್ದಾರೆ. ಅದೇ ಥರ ಇಲ್ಲಿ ಗ್ಯಾಸು ಏನಾದರೂ ಅದರದ್ದು ಏರ್ ಹೋಗ್ಲಿಕ್ಕೆಲ್ಲ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ಒಳಭಾಗಕ್ಕೆ ಹೋಗೋಣ. ಇಲ್ಲೂ ಕೂಡ ನಮ್ಮ ಈ ಅಡಿಗೆ ಮಾಡಿ ಮಾಡಲಿಕ್ಕೆಲ್ಲ ಮತ್ತು ಪಾತ್ರೆ ವಾಶ್ ಮಾಡಲಿಕ್ಕೆಲ್ಲ ಇದೆಲ್ಲ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದು ಎಷ್ಟು ಗಂಟೆ ಅಂತ ಓಪನಿಂಗ್ ಗೊತ್ತಿಲ್ಲ, ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅದೊಂದು ನಮ್ಮ ಚಿತ್ತಾರ ಅಶೋಕ್ ಅವರ ಮಗ, ಅವರು ಕೂಡ ಸ್ಟಿಕ್ಕರ್ ಹಚ್ಚೋದ್ರಲ್ಲಿ ಏನೋ ಒಂದು ಅವ್ರದ್ದೊಂದು ಕೈಯಲ್ಲಿ ಅದೊಂದು ಕಲೆ. ಮೀನು ಫ್ರೈ ಇದೆ, ಮತ್ತೆಂತ ಬಿರಿಯಾನಿಯಾ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.